Kalaburagi ಚುನಾವಣೆಯಲ್ಲಿ ನಾವು ಸ್ಪರ್ಧಿಗಳಾಗಿ ಭಾಗವಹಿಸಿದ್ದೇವೆ. ಈ ಚುನಾವಣೆಯಲ್ಲಿ ನಾವು ನಮ್ಮದೇ ಶಿಕ್ಷಕರ ಬೇಡಿಕೆಗಳನ್ನು ಕ್ರೋಢೀಕರಣ ಮಾಡಿ ಆ ಬೇಡಿಕೆಗಳನ್ನು ಒಂದು ನೆರವೇರಿಸುವಂಥ ಒಂದು ಅವಕಾಶ ಕೊಟ್ಟರೆ ಆ ಬೇಡಿಕೆಗಳನ್ನು ನೆರವೇರಿಸುವಲ್ಲಿ ನಾವು ಹೋರಾಟ ಮಾಡ್ತೇವೆ ಅನ್ನೋ ವಿಶ್ವಾಸದಿಂದ ಈ ಚುನಾವಣೆಗೆ ನಿಂತಿದ್ದೇವೆ. ವಿಶೇಷವಾಗಿ ಶಿಕ್ಷಕರ ಅನೇಕ ಬೇಡಿಕೆಗಳಿದ್ದಾವೆ. ಆ ಬೇಡಿಕೆಗಳಲ್ಲಿ ನಮ್ಮ ಒಂದು ನಿಟ್ಟಿನಲ್ಲಿ ನಾವು ಹೋರಾಟ ಮಾಡಿ ಅವನ್ನು ನೆರವೇರಿಸುವ ದೃಷ್ಟಿಕೋನವನ್ನು ಇಟ್ಕೊಂಡು ಈ ಒಂದು ಚುನಾವಣೆಗೆ ನಾವು ಸ್ಪರ್ಧಿಗಳಾಗಿ ನಿಂತಿದ್ದೇವೆ. ನಮ್ಮದೇ ಆದಂಥ ಒಂದು ಬೇಡಿಕೆಗಳ ಇದ್ದಾವೆ. ಉದಾಹರಣೆಗೆ ನಾನು ಒಂದೆರಡು ಬೇಡಿಕೆಗಳನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. NPS ನೌಕರರ ಸೇವಾ ಭದ್ರತೆ, ಈ ಸೇವಾ ಭದ್ರತೆ ಹಾಗೂ NPS ನೌಕರರ ಪಿಂಚಣಿ ಬಗ್ಗೆ ಯಾವುದೇ ರೀತಿಯ ಖಚಿತ ಮಾಹಿತಿಗಳಿಲ್ಲ ಶಿಕ್ಷಕರಿಗೆ. ಅನೇಕ ಶಿಕ್ಷಕರುಗಳು ಗೊಂದಲದಲ್ಲಿದ್ದಾರೆ. ಉದಾಹರಣೆಗೆ ಶಿಕ್ಷಕರು ಅಕಾಲಿಕ ಮರಣ ಹೊಂದಿದಾಗ, NPS ಶಿಕ್ಷಕರ ಅಕಾಲಿಕ ಮರಣ ಹೊಂದಿದಾಗ ಅವ್ರ ಕುಟುಂಬಕ್ಕೆ ಬರಬೇಕಾದ ಒಂದು PF ಹಣ ಇರ್ಬೋದು, ಅವರ ಒಂದು ಪೆನ್ಷನ್ಗಾಗಿ ಮುಂದೆ ಕೊಟ್ಟಿರುವಂಥ ಒಂದು PF ಹಣದ ಒಂದು ವ್ಯವಸ್ಥೆಯನ್ನು ಮುಂದಿನ ದಿನಗಳಲ್ಲಿ ಅವ್ರ ಕುಟುಂಬಕ್ಕೆ ಸಕಾಲದಲ್ಲಿ ದೊರೆಯುವಂತೆ ಆಗಬೇಕು. ಆಮೇಲೆ ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ ಯಾವುದೇ ಸೆಲೆಕ್ಷನ್ ಗ್ರೇಡ್ ಇಲ್ಲ, ಆ ಸೆಲೆಕ್ಷನ್ ಗ್ರೇಡ್ ಕೂಡ ಆಗಬೇಕು. ಅದೇ ರೀತಿ ಜ್ಯೋತಿ ಸಂಜೀವಿನಿಯಲ್ಲಿ ಹೆಚ್ಚಿನ ಒಂದು ಕಾಯಿಲೆಗಳಿಗೆ, ಹೆಚ್ಚಿನ ಕಾಯಿಲೆಗಳಿಗೆ ಅನುಕೂಲ ಮಾಡಿಕೊಡ್ಬೇಕು. ಯಾಕಂದರೆ ಮಾರಣಾಂತಿಕ ಕಾಯಿಲೆಗಳಿಗೆ ಮಾತ್ರ ಅಲ್ಲಿ ಚಿಕಿತ್ಸೆ ಇದೆ. ಆದರೆ ಮತ್ತು ಅನೇಕ ಇಲಾಖೆಗಳಲ್ಲಿ ಜ್ಯೋತಿ ಸಂಜೀವಿನಿಯ ಸಂಪೂರ್ಣ ಒಂದು ಚಿಕಿತ್ಸೆ ಸಿಗ್ತಾ ಇಲ್ಲ. ಆಮೇಲೆ ಮುಂದಿನ ದಿನಗಳಲ್ಲಿ ಹೆಚ್ಚಿನ ಸಂಖ್ಯೆಗೆ ಕಾಯಿಲೆಗಳಿಗೆ ನೀವು ಅನುಕೂಲ ಮಾಡಿಕೊಟ್ಟಾಗ ಶಿಕ್ಷಕರಿಗೂ ಕೂಡ ಅನುಕೂಲ ಆಗ್ತದೆ. ಆಮೇಲೆ ಇನ್ನೊಂದು ಏನಂದರೆ GDA plot ಆಸ್ತಿ ಖರೀದಿಯಲ್ಲಿ ಹೆಣ್ಮಕ್ಳಿಗೆ ಮೀಸಲಾತಿ ಸಿಗಬೇಕು ಅನ್ನೋ ಒಂದು ನಮ್ಮ ಬೇಡಿಕೆಗಳಿದ್ದಾವೆ. ಇನ್ನೊಂದು ಏನಂದರೆ ಕಾಲ ಕಾಲಕ್ಕೆ ತಕ್ಕಂತೆ ಬದಲಾಗುತ್ತಿರುವ ವಾತಾವರಣಕ್ಕೆ ಹೊಂದಿಕೊಳ್ಳುವಂತಹ ಹಾಗೂ ಕಾನೂನಾತ್ಮಕ ಹಾಗೂ ಸಂರಕ್ಷಣೆ ಹಾಗೂ ಬದ್ಧತೆ ಹಾಗೂ ನಿಯಮಾನುಸಾರ ನಮಗೆ ಬೇಕಾದಂಥ ಒಂದು ಕಾನೂನಿನ ಅರಿವು ಮೂಡಿಸಬೇಕಾದ್ರೆ ಮಹಿಳಾ ನೌಕರ ಸಂಘಗಳು ಬೇಕು. ಅದಕ್ಕಾಗಿ ನಾನು ಮಹಿಳಾ ನೌಕರರ ಪರವಾಗಿ ಈ ಒಂದು ಕಣದಲ್ಲಿ ಇಳಿದಿದ್ದೇನೆ. ನನಗೆ ನನ್ನ ಸೋದರರು ಶ್ರೀ ದೇವೇಂದ್ರಪ್ಪ ಗಣಮುಖಿಯವರು ಸಹಾಯ ಮಾಡಿದ್ದಾರೆ, ಅವರು ನನಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಮಹಿಳೆಯರಿಗೂ ಕೂಡ ಅವಕಾಶಗಳು ಇರಬೇಕು. ಈ ಮಹಿಳೆಯರಿಗೆ ಅವಕಾಶ ಕೊಟ್ಟಾಗ ಮಹಿಳಾ ಶಿಕ್ಷಕಿಯರ ಸಂಘ, ಶಿಕ್ಷಕಿಯರ ಒಂದು ಬೆಂಬಲ ಜಾಸ್ತಿ ಇದೆ, ಮಹಿಳಾ ಶಿಕ್ಷಕಿಯರ ಒಂದು ಸಂಖ್ಯೆಯೂ ಕೂಡ ಇಲ್ಲಿ ನಮ್ಮ ಜಾಸ್ತಿ ಇದೆ. ಹಾಗಾಗಿ ಮಹಿಳೆಯರು ಎಲ್ಲ ಇಲಾಖೆಗಳಲ್ಲಿ ಸುರಕ್ಷಿತವಾದ ವಾತಾವರಣದಲ್ಲಿ ತಮ್ಮ ಹುದ್ದೆಗಳನ್ನು, ಕರ್ತವ್ಯಗಳನ್ನು.